Hi hello friends, good morning, welcome back to my channel. ನಾವೆಲ್ಲ ಚೆನ್ನಾಗಿದ್ದೀವಿ ಫ್ರೆಂಡ್ಸ್, ನೀವೆಲ್ಲ ಹೇಗಿದ್ದೀರಾ? ಚಹಾ ಕುಡಿದ್ರಾ? ಏನೇನು ಮಾಡ್ತಾಯಿದ್ರಾ ಬೆಳಿಗ್ಗೆನೆ? ನಮ್ಮ ಮನೆಯಲ್ಲಿ ಏನೇನು ಮಾಡ್ತಾ ಇದ್ದಾರೆ ಅಂತ ನಾನು ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಆಯಿಷಾಗೆ ರೊಟ್ಟಿ ಪ್ರಿಪ್ರೇಷನ್ ಆಗ್ತಾ ಇದೆ. ರೊಟ್ಟಿ ಮಾಡ್ತಾ ಇದ್ದಾರೆ ಆಕೆಗೆ. ರೊಟ್ಟಿ ಮತ್ತು ಕಾಳಿನ ಪಲ್ಯ.
ಇಲ್ಲ.
ಇಲ್ಲಿ ಆಲ್ರೆಡಿ ಒಂದು ಎರಡು ಮೂರು ರೊಟ್ಟಿ ಮಾಡಿಟ್ಟಿದ್ದಾರೆ ದೀದಿ. ನೋಡ್ರಿ, ನಮ್ಮ ಆಯಿಷಾನು ಎದ್ದು ಸ್ನಾನ ಮಾಡಿ ಎಲ್ಲ ದೇವ್ರ ಪೂಜೆ ಮಾಡಿ ಈಗ ಜಡಿ ಹಾಕ್ಕೊಳಕ್ಕೆ ಬಂದಿದ್ದಾಳೆ. ಏನು ಕೆಳಗೆ ನಾವು ಅಷ್ಟೇ ಬಾಚ್ಕೊಳ್ಳೋದು, ಮ್ಯಾಲಿಂದ ಮತ್ತೆ ಅವ್ರ ಮಮ್ಮಿ ಬಾಚ್ತಾರೆ.
ಅಯ್ಯ, ಮೆಲ್ಕವ ಇವ ಎದಕ್ ಬರ್ಬೇಕು ಆ ಪರಿ ಜಕ್ಕಿ ಅಂದ್ರ ಅವ್ನು ನಡಿಬಿಟ್ಟದ ಒಂಥರ ನೋಡಮ್ಮಲ್ಲಿ.
ಯಾರ್ ಜಕ್ಕೊಳಕ್ ಕುಂತಾರ ಮಾಮ? ಮಲ್ ಚಶ್ಮಾ ಹಾಕೋ ನೀನು.
ಹ್ಞೂ ನಮ್ಮ ಹಾಕ್ಯಂಡು ಜಕ್ಕಣಕತ್ತಾಳ.
ಎದಕ್ ಬರ್ತದ ನೋಡವ.
ಮೈ ಓಕೆ ಬೈಲ್ ಖಂಚ್ನೆ.
ಹಾಂ, ಬೈಲಿಚು.
ಎದಕ್ ಬರ್ತಾವ ಮೆಲ್ಲಕ್ ಬಿಡಿಸ್ಕೋಬೇಕಮ್ಮ.
ನೋಡ್ರಿ, ನಮ್ಮ ಆಯಿಷನ್ ಬಾಕ್ಸು ಒಂದರಲ್ಲಿ ಸೌತೆಕಾಯಿ ಮತ್ತು ಕ್ಯಾರೆಟ್, ಒಂದರಲ್ಲಿ ಪಲ್ಯ, ಒಂದರಲ್ಲಿ ರೊಟ್ಟಿ. ಬುತ್ತಿ ಕಟ್ಕೊಂಡು ಈಗ ಹೊಂಟ್ಲಕ್ಕಿ ಹೊಲಕ್ಕೆ. ಯೂನಿಫಾರ್ಮ್ ಹಾಕ್ಕೊಂಡು ಹೊಲಕ್ಕೆ ಹೊಂಟಳ್ರಿ ಆಕಿ. ನಮ್ಮ ದೀದಿದು ರೊಟ್ಟಿ ಮಾಡೋದಾಯಿತು.
ನೀ ಇಲ್ಲಿಂದ್ರ ಲಾಲಿ ಆಡಕ್ಕೆ ಹೋಗಿ ಏನಕ್ಕಿಗೆ?
ಹ್ಞೂ, ಜೋ ಜೋ ಲಾಲಿ ಅಂಥೇಳಿ, ಜೋ ಜೋರೆ ತಾನೇ ಮೋತಿಗೆ ತಾನೇ,
ಹ್ಞೂ, ಎಲ್ಲಿ ಜಾಲಿ ಗಿಡಕ್ಕೆ ಕೊಡ್ತೀರಿ?
ಜೋ ಜೋರೆ ತಾನೇ ಮೋತಿಗೆ ತಾನೇ. ಆಕೆ ಏನು ಮಾಡಕತ್ತಾಳ ಅಂಥೇಳಿ ತೋರಿಸ್ತಾನೆ ಬರ್ರಿ. ಅವು ಬೇಯಿಸಿರೋ ಕಾಳನ್ನ, ಕಡ್ಲಿ ಕಾಳನ್ನ ತಿನ್ನಕತ್ತಾಳ ನೋಡ್ರಿ. ಈಕಿ ನಾಷ್ಟ ಮಾಡಿ ಹೋಗ್ಯಾಳ್ರಿ ಬೆಳಿಗ್ಗೆ. ಏನಿದ್ರು ಡೈರೆಕ್ಟ್ ಒಮ್ಮೆರೆ ಒಂದೇ ಸತಿಗೆ ಮ್ಯಾಚ್ ಮಧ್ಯಾಹ್ನ ಮಾಡ್ತಾಳೆ. ಬೆಳಿಗ್ಗೆ ಚಹಾ ಕುಡಿದು ಚಹಾ ಜೊತೆಗೆ ಬಿಸ್ಕೆಟ್ ಇಲ್ಲ ಬ್ರೆಡ್, ಅದೇ ನಾಷ್ಟ ಇವಳ್ದು. ಡಯಟ್ನಲ್ಲಿ ಇದ್ದಾಳ್ರಿ, ಅದಕ್ಕೆ ಕರೆಕ್ಟ್ ಸ್ಲಿಮ್ ಐತೆ ಬಾಡಿ. ಕ್ಯಾ ದೇಖೋ ಸಿಗನ ತುಜೆ
मंजे देख को सीखो मैं क्यों पतली है कर को.
ಮೈ ಬಿ ಪತ್ಲಿ ಛೇಸು. ಆಯಿಷಾ ಡ್ಯೂಟಿಗೆ ಜಾಯ್ನ್ ಆಗ್ತಾ ಇದ್ದಾಳೆ. ಆಯಿಷಾ ಬಾಯ್
ಆಮೇಲೆ ಕರ್ಕೊಂಡ್ ಬರ್ಬೇಡ ಅವನ್ನ.
ಬಾಯ್ ಆಯಿಷಾ. ನಮ್ಮ ಮೋತಿ ಕಿತಾಪತಿ ಮಾಡಿದ್ದ, ಅಲ್ಲಿ ಗಿಡದ ಹತ್ರ ಕಟ್ಟಿದ್ವಿ, ಮಣ್ಣೆಲ್ಲ ಕೆಬರಿ ಚಪಾಟಿ ಮಾಡಿದ್ದ. ಮತ್ತು ಈಗ ದೀದಿ ಬಂದು ಅದೊಂದು ಡ್ಯೂಟಿ ಎಲ್ಲ ನೀರು ಹಾಕಿ ಕ್ಲೀನ್ ಮಾಡ್ತು. ಇಲ್ಲ ಅದ
ಹೋಗಿ ಮುನ್ನ ಕರ್ಕೊಂಡ್ರೆ ಬರೋಣ ಸಂಜೆ ಮುಂದೆ.
ಅಲ್ಲಿಲ್ಲ, ಅಲ್ಲಿಲ್ಲ.
ನೋಡ್ರಿ, ಕರಿಬೇವು ಮತ್ತು ತೊಗರಿಕಾಯಿ ಕೊಟ್ಟು ಕಳ್ಸೈತಿ ನಮ್ಮ ಅತ್ತಿ ಹಿರೇಮರಬದಿಂದ.
ನಮ್ಮ
thank you ಅತ್ತಿ. ಮತ್ತು ಇಲ್ಲಿ ಬಾಕ್ಸ್ನಾಗ ಏನೋ ಒಂದಿದೆ, ಏನಂತ ಗೊತ್ತಿಲ್ಲ, ಸರ್ಪ್ರೈಸ್ ಅದು.
ನಾ ಹೇಳಿಲ್ಲ.
ಓ ಕರ್ಚಿಕಾಯಿ
ಓ ಮೈ ಗಾಡ್, ಕರ್ಚಿಕಾಯಿ ಕರ್ಚಿಕಾಯಿ ಅರ್ಧ ಚಂದಪ್ಪ
ನಿನ್ನೆ ತೋರಿಸಿ ಬಿಡವ, ಅದು ಚಂದ ತಡಿ ಅಂತ.
ನಿಂತಾಗ.
ಫ್ರೆಂಡ್ಸ್, ಒಂದು ಬ್ರಷ್ ಆರ್ಡ್ರ್ ಮಾಡಿದ್ವಿ. ಈಗ ನಮ್ಮ ದೀದಿ ಗಿಫ್ಟ್ ಕೊಡ್ತಾ ಇದ್ದೀನಿ, ಅದು ಓಪನ್ ಮಾಡ್ಬಾ.
ಯಾಕಂದ್ರೆ ಇದು ನನ್ನ ಇದು ನನ್ನ ಪ್ರಾಪರ್ಟಿ ಅಲ್ಲ, ಅದಕ್ಕೆ ನನಗೆ ಗಿಫ್ಟ್ ಕೊಟ್ಟಿದ್ದು.
ಏ ಇಲ್ಲವಾ, ಆ ಥರ ಏನಿಲ್ಲ, ಇಲ್ಲ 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 ಇಲ್ಲವಾ, ಬೇಜಾರ ಬೇಡ, ಆ ಥರ ಅಲ್ಲ, ಓಪನ್ ಮಾಡಲಿ ಅಂತ ಹೇಳ್ದೆ ಅಷ್ಟೆ.
ಇವೇನು ಕೋಲಾಟ ಆಡೋಕೆ ಪೈಪ್ ಇದ್ದಂಗೆ ಇದೆಯಾ?
ತಡಿಯಮ್ಮ ಒಂದು ನಿಮಿಷ.
ಬಂದೆ ಬಂದೆ.
ಫಸ್ಟ್ ಒಂದು
ತಿರುಗಿಸಿದ್ನ.
ಕೊಡು.
ತೋರಿ ನಿಮ್ಮ ಸ್ಟಿಕ್.
ತೋತೀನಿ ನಾನು.
ಚೆನ್ನಾಗಿತ್ತಲ್ಲ ಆರ್ಡ್ರ್?
ಇರುತ್ತೆ.
ಇರಲೇ, ರಿಟರ್ನ್ ಮಾಡ್ತೀನಿ, ಬೇಡಲ್ಲ.
ನೀನು ಯಾರೆಲ್ಲ ರಿಟರ್ನ್ ಕಳ್ಸಿರ ನೀನು?
ಹ್ಞೂ, ಏ ಇಲ್ಲ, ಈಗ ನಾವು ಹಾಕ್ತಿಕ್ಕಿರೋದು.
ಇಷ್ಟು ಕೂದಲ ಬಂದು ನೋಡಿ.
ಹ್ಞೂ, ಒಂದೇ ಸತಿಗೆ. ಕಸ ಬಡ್ದೀನಿ ಎಲ್ಲ ಒರೆಸಿ ಮತ್ತು ನಮ್ಮ ಮುಬಾರಕ್ ನಾಷ್ಟ ಬಂದಿದ್ದ, ಅವನಿಗೆ ಬುರ್ಜಿ ಮಾಡಿಕೊಟ್ಟು ನಾಷ್ಟ ಕೊಟ್ಟು ಮತ್ತು ನಾನು ಸ್ನಾನ ಮಾಡಿಕೊಂಡು ದೀಪ ಹಚ್ಚಿದೆ ಮೇಡಮ್ ಫ್ರೆಂಡ್ಸ್. ದೀಪ ಹಚ್ಚಿ ಆಮೇಲೆ ನಾನು ಇವಾಗ ಒಂದು ಏಯ್ಟ್ ಡೇಸಿಗೋಸ್ಕರ ಟ್ರೈನಿಂಗಿಗೆ ಹೋಗ್ತಾಯಿದ್ದೀನಿ. ಸೊ ಅದು ಯಾವ ಟ್ರೈನಿಂಗು ಏನು ಅಂತ ನಾನು ಡ್ಯೂಟಿಗೆ ಜಾಯ್ನ್ ಆದಮೇಲೆ ಹೇಳ್ತೀನಂತೆ. ಸೊ ಹಾಗಾಗಿ ಈಗ ಲೇಟ್ ಆಯಿತು. ಸೊ ನಾನು ರೆಡಿ ಆಗ್ತೀನಿ ಫ್ರೆಂಡ್ಸ್. ಇವತ್ತು ನಾಷ್ಟಕ್ಕೆ ಹೀರಿಕಾಯಿ ಪಲ್ಯ ಇದೆ, ಆಮೇಲೆ ಕಡ್ಲಿಕಾಳು ಪಲ್ಯ ಇದೆ, ನಮ್ಮ ಮುಬಾರಕ್ ಮಾಡಿರೋ ಎಗ್ ಬುರ್ಜಿ ಇದೆ. ನೋಡಿರಿ, ಮೂರು ಟೈಪ್ ಆಫ್ ನಾಷ್ಟದ ಪಲ್ಯ ಇದಾವು. ಬನ್ನಿ ಫ್ರೆಂಡ್ಸ್, ನಾಷ್ಟ ಮಾಡಿ. ನಮ್ಮಮ್ಮಂದು ಇನ್ನೂ ಒಂದು ಇಷ್ಟು ಉಂಡೆ ರೊಟ್ಟಿ ಮಾಡೋದಿದೆ. ಹಿಟ್ಟನ್ನ ನೋಡ್ರಿ ಇಷ್ಟಿದೆ. ಫ್ರೆಂಡ್ಸ್, ನಾನು ಟ್ರೈನಿಂಗ್ ಮುಗಿಸಿ ಮನೆಗೆ ಬಂದೆ. ಟಮಾಟೆ ಹಣ್ಣಿನ ಸಾರು ಮತ್ತು ಅನ್ನ ಮಾಡೈತಿ. ಬೆಳಿಗ್ಗೆ ಹೀರಿಕಾಯಿ ಪಲ್ಯ ಮಾಡಿದ್ದು, ಪಲ್ಯ ಇನ್ನೊಂದು ಸ್ವಲ್ಪ ಉಳ್ದೈತಿ. ನಮ್ಮ ಮನೆಯವರು ಊಟಕ್ಕೆ ಬರ್ತಾ ಐಸ್ ಕ್ರೀಮ್ ತೊಗೊಂಬಂದರು. ಅವರು ನಮ್ಮ ಆಯುಷ್ ಒಂಥರ ಜೋಲಿಯಲ್ಲಿ ಜೊತಾಡ್ತಾ ಇದ್ದಾರೆ. G hi. Vanilla ice cream ಇದು ಚೆನ್ನಾಗಿದೆ. ಇನ್ಮೇಲೆ ಸ್ಟಾರ್ಟ್ ಆಯಿತು ಐಸ್ ಕ್ರೀಮಿಂದ ಹಬ್ಬ. ಅಮ್ಮ ತಿನ್ನಲ್ಲ, ಗಂಟ್ಲು ನೋವು. ದೀದಿ ಮಲ್ಕೊಂಡಿದ್ದಾರೆ, ಆಮೇಲೆ ತಿಂತೀನಿ ಅಂಥೇಳಿ ನಾನು ನಮ್ಮ ಮನೆಯವರಷ್ಟೇ ತಿಂತಾ ಇರೋದು. ಅವ್ರದ್ದು ಫ್ರಿಜ್ಜಿನಲ್ಲಿ ಸೇಫಾಗೈತಿ ice cream. Good evening friends. ಇಲ್ಲಿ ನೋಡ್ರಿ, ನಮ್ಮ ಮನೆಗೆ ರಕ್ಷಿತಾ ಮತ್ತು ಆಯಿಷಾ ಏನು ಮಾಡಕತ್ತಾರೆ ಅಂತ. ಒಬ್ಬರು ಓದ್ತಾ ಇದ್ದಾರೆ, ಇನ್ನೊಬ್ಬರು ಮಕ್ಕಂಡು ಫೋನ್ ನೋಡ್ತಾ ಇದ್ದಾರೆ. ರಕ್ಷಿ, ರಕ್ಷಿ, ಬಿಗ್ ಬಾಸ್ ಜಗಳ ನಮ್ಮ ದೀದಿ ಫುಲ್ ಡೀಪಾಗಿ ನೋಡ್ತಾ ಇದ್ದಾಳೆ. ಫ್ರೆಂಡ್ಸ್, ಅಮ್ಮಗೆ ಗಂಟ್ಲು ತುಂಬ ನೋವು ಬರ್ತಾ ಇದೆ, ಕಮ್ಮಿನೇ ಆಗ್ತಿಲ್ಲ. ಸೊ ಹಾಗಾಗಿ ಈಗ ಹಾಸ್ಪಿಟ್ಲಿಗೆ ಹೋಗಿ ಬರೋಣ ಅಂತೇಳಿ ಹೋಗ್ತಾ ಇದ್ದಾವೆ. ಮತ್ತೀಗ ನಮ್ಮ ಮನೆಯವ್ರು ಬಂದು ಅವ್ರು ಕರ್ಕೊಂಡು ಹೋಗೋಷ್ಟೊತ್ತಿಗೆ ಪಾಪ ಸುಸ್ತಾಗಿ ಬಂದಿರ್ತಾರೆ ಅವರು, ಬೇಡ ಅಂಥೇಳಿ ನಾನು ಅಮ್ಮ ಹೋಗ್ತಾ ಇದ್ದೇವೆ ಹಾಸ್ಪಿಟ್ಲಿಗೆ.
ಅವ್ರು ಆ್ಯಕ್ಚುಲಿ ಹಾಸ್ಪಿಟ್ಲಿಗೆ ಹೋಗೋಕೊಲ್ಲೆ ಅಂತ ಹೇಳಿ ಅಂತ ಇದ್ದರು. ನಾವೇ ಫೋರ್ಸಬಲಿ ಮಾಡಿದ ಮೇಲೆ ಆಯಿತು ಅಂತೇಳಿ ಹೋಗ್ತಾ ಇದ್ದೇವೆ. ಪೋರ್ಟು ಅವು ಇಟ್ಕೊತಾ ಇದ್ದೇನೆ ಬ್ಯಾಗ್ನಲ್ಲಿ. ಫ್ರೆಂಡ್ಸ್, ಹಾಸ್ಪಿಟ್ಲಿಗೆ ಹೋಗಿ ಅಮ್ಮನ ತೋರಿಸ್ಕೊಂಬಂದ್ವಿ. ಇಂಜೆಕ್ಷನ್ ಮಾಡಿ ಟ್ಯಾಬ್ಲೆಟ್ ಕೊಟ್ಟರು ಮತ್ತು ಬ್ಲಡ್ ಚೆಕಪ್ ಮಾಡಿದರು. ಶುಗರು, ಬಿ ಪಿ ಸ್ವಲ್ಪ ಇದೆ ಅಂಥೇಳಿ ಮೆಡಿಸಿನ್ ಕೊಟ್ಟರು. ಇಲ್ಲೇ ಇದೆ ಮೆಡಿಸಿನ್ಸ್. ಎಷ್ಟು ಹಾಕೊಂಡು ಲಗೇಜ್ ಕೊಟ್ಟು ಕಳಿಸಿದ್ರು ನಮಗೆ.
लगेज लेकर तुमने ऐसे गए थे मलेशिया?
ಹಾಂ, ಮಲೇಷಿಯಾಗ ಜಾಕೋ ಲಗೇಜ್ ಲೇಕೋ ಎಸ್. ಇದು ಲಗೇಜ್ ಇಲ್ಲಿ ಸಿಗಲ್ರಿ, ಮಲೇಷ್ಯಾದಲ್ಲಿ ಸಿಗ್ತೈತಿ. ಮಲೇಷ್ಯಾಗ ಹೋಗಿದ್ವಿ. ನಮ್ಮ ಆಯಿಷಾ ಇದ್ದಲ್ಲ,
पुनीत हॉस्पिटल, मलेशिया हॉस्पिटल अंदर चेंज।
ಪಾಸ್ಪೋರ್ಟ್, ವೀಸಾ ಎಲ್ಲ ನಮ್ಮ ಆಯಿಷಾ ಮಾಡಿಸಿದ್ಲು. ಅದಕ್ಕೆ ನಾವು ಮಲೇಷ್ಯಾಗ ಹೋದ್ವಿ.
दो दिन जाने एक को करा दो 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 महीने को जाकर बोला तो ने वो ये पासपोर्ट।
ಹಾಂ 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 ಡಾಕ್ಟ್ರು ಎರಡು ತಿಂಗಳಿಗೊಮ್ಮೆ ಬಂದು ವಿಸಿಟ್ ಮಾಡಿ ಹೋಗ್ರಿ ಅಂತೇಳಿ ಅಂದ್ರೆ, ಬಿ ಪಿ ಶುಗರು ಚೆಕ್ ಮಾಡಿಸ್ಕೊಂಡು ಹೋಗ್ತಾ ಇರಿ ಅಂತೇಳಿ ಹೇಳಿದರು. ಆ ಮಾತಿಗೆ ಹೇಳ್ತಿದ್ರು, ಏಳು ತಿಂಗಳಿಗೊಮ್ಮೆ ವೀಸಾ ಪಾಸ್ಪೋರ್ಟ್ ಅದೇ ಮಾಡಿಸ್ಕೊಂಡು ಯಾವುದದು ಯಾಕಂಟ್ರಿ ಮಲೇಷ್ಯಾಗ ಹೋಗ್ಬೇಕನ್ ನೋಡ್ರಿ.
मलेशिया नहीं, सिंगापुर। सिंगापुर को फ्री टिकट है।
ಹಾಂ, ನಮ್ಮ ಆಯಿಷಾ ಮಾಡಿಸ್ತಾಳ್ರಿ ಅದನ್ನು, ಫ್ರೀ ಟಿಕೆಟ್ ಮಾಡಿಸ್ತಾಳೆ. ಮತ್ತು ಅಲ್ಲಿಂದ ಬಂದು ಸಾಕಾಗಿ ಕುತ್ಕೊಂತ ಇದ್ದೆ ರೀ. ಅದ್ರಾಗ ಆಕಿ ಹೋಮ್ವರ್ಕ್ ಒಳಗೆ ಏನೋ ಒಂದು ಸ್ವಲ್ಪ ಹೆಲ್ಪ್ ಮಾಡು ಅಂತ ಹೇಳಿದ್ಲು. ಸೊ ಮತ್ತೆ ಆಕಿ ಹೋಮ್ವರ್ಕ್ ಒಳಗೆ ನಾವು ಸ್ಟೂಡೆಂಟ್ ಆಗಿಬಿಟ್ಟವಿ. ನಾವು ಹಾಸ್ಪಿಟ್ಲಿಂದ ಬರೋವರೆಗೂ ನಮ್ಮ ಮನೆಯವರು, ನಮ್ಮ ಮುಬಾರಕು ಗ್ಯಾರೇಜಿಂದ ಬಂದು ಸ್ನಾನ ಮಾಡಿ ಮತ್ತೆ ಹೊರಗಡೆ ಅಡ್ಡಾಡಕ್ಕೆ ಹೋಗಿದ್ದಾರೆ. ಇವಾಗ ನಮ್ಮಮ್ಮ ಮಿಕ್ಸಿಗೆ ಹಾಕ್ತಾ ಇದ್ದಾರೆ ಅಕ್ಕಿ ಗರ್ರ್ ಅಂತೇಳಿ. ಎಗ್ಗು ಕುಚ್ಚಿರೋ ಎಗ್ಗನ್ನ ಈಗ ಫ್ರೈ ಮಾಡೋದು. ಫ್ರೈ
ಬಾರಮ್ಮ. ಅನ್ನ ಚೆಲ್ಲದೆ ಚೆಲ್ಲೋದು ಬರೇ ಬದುಕು ನಾನು.
ಬಂದೆಮ್ಮ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ನಾವು ಊಟ ಮಾಡ್ತಾ ಇದ್ದೀವಿ. ಇವತ್ತು ಯಾಕೋ ಬೇಗ ಊಟ ಆಗ್ತಾ ಇದೆ. ನಾವು ಯಾವ ಥರ ನೋಡ್ತಾ ಇದ್ದಾನೆ ನಮ್ಮ ಐಶನ್, ನಾವು ಯಾವ ಥರ ನೋಡ್ತಾ ಇದ್ದಾನೆ ನಮ್ಮ ಐಶಾ ನಗ್ತಾ ಇದ್ದಾಳೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ
ಎಂಡ್ ಮಾಡ್ತಿದ್ದೀನಿ ಗೈಸ್.
ಹಾಂ
ಏ
ಬೋಲ್.
ನಾನು.
ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಮತ್ತೆ ನಾನು ನಾಳಿನ ಬ್ಲಾಗ್ನಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye, good night all of you.